ಉಗ್ರರ ಪಾಳೆಯದಲ್ಲಿ ಹೊಸ ಟ್ರೆಂಡ್. ವೈಟ್ ಕಾಲರ್ ಉಗ್ರರು. ಶಿಕ್ಷಿತರ ಮನಸ್ಸಿನಲ್ಲಿ ಇದೆಂತಹ ವಿಷ! ಶಿಕ್ಷಿತರ ಸೋಗಿನಲ್ಲಿದ್ದಾರೆ ದೇಶದ್ರೋಹಿಗಳು.
ನಮಸ್ಕಾರ ಸ್ನೇಹಿತರೆ, ದೇಶದಲ್ಲಿ ಈಗ ಉಗ್ರರ ಹೊಸ ಮುಖ ಕಾಣಿಸ್ತಾ ಇದೆ. ಒಂದು ಕಾಲದಲ್ಲಿ ಅನಕ್ಷರಸ್ಥರು, ಬಡವರು, ನಿರುದ್ಯೋಗಿಗಳು ಮಾತ್ರ ಉಗ್ರರ ಜಾಲಕ್ಕೆ ಬೀಳ್ತಾ ಇದ್ರು. ಆದರೆ ಈಗ ಟ್ರೆಂಡ್ ಬದಲಾಗಿದೆ. ಉನ್ನತ ಶಿಕ್ಷಣ ಪಡೆದವರು, ವೈದ್ಯರು, ಎಂಜಿನಿಯರ್ಗಳು, ಸಮಾಜದಲ್ಲಿ ಗೌರವ ಹೊಂದಿರುವವರು ಕೂಡ ಉಗ್ರರ ತಂಡಕ್ಕೆ ಸೇರ್ತಾ ಇದ್ದಾರೆ. ಇದನ್ನೇ ನಾವು ವೈಟ್ ಕಾಲರ್ ಭಯೋತ್ಪಾದನೆ ಅಂತೀವಿ. ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಕಾರ್ ಬಾಂಬ್ ಸ್ಫೋಟಕ್ಕೆ ವೈಟ್ ಕಾಲರ್ ಉಗ್ರರ ಕೈವಾಡ ಇದೆ. ಇದು ಸಾಮಾನ್ಯವಾದಂತಹ ದಾಳಿ ಅಲ್ಲ. ಇದು ಭಾರತಕ್ಕೆ ವೈಟ್ ಕಾಲರ್ ಉಗ್ರರ ಅಪಾಯವನ್ನ ಹೊಸದಾಗಿ ತೋರಿಸಿದಂತಹ ಘಟನೆ. ಈ ದಾಳಿಯ ಮುಖ್ಯ ರೂವಾರಿಗಳು ಯಾರು ಅನ್ನೋದನ್ನ ನೋಡೋದಾದ್ರೆ, ಹರಿಯಾಣದ ಅಲ್ ಫಲಾಹ್ ವೈದ್ಯಕೀಯ ವಿಶ್ವವಿದ್ಯಾಲಯದ doctor Umar Nabi, doctor Muzammil Gani, doctor Shaheen Saeed, doctor Parvez Ansari, doctor Adil Ahmed. ವೈದ್ಯರು, ಪ್ರಾಧ್ಯಾಪಕರು, ಸಮಾಜದಲ್ಲಿ ಗೌರವ ಹೊಂದಿರುವಂತಹ ಜನರಾಗಿದ್ದಾರೆ ಇವರು. ಇವರು ಜೈಷ್ ಹಾಗೂ ಅನ್ಸಾರ್ ಗಜ್ಜತ್ ಉಲ್ ಹಿಂದ್ ಎಂಬ ಉಗ್ರ ಸಂಘಟನೆಗಳ ಜೊತೆ ಸಂಚು ರೂಪಿಸಿದ್ದರ ಬಗ್ಗೆ ಮಾಹಿತಿ ಹೊರಬಂದಿದೆ. ಇನ್ನು ಡಾಕ್ಟರ್ ಉಮರ್ ನಬಿ ಆತ್ಮಾಹುತಿ ಬಾಂಬರ್ ಮಾತ್ರ ಅಲ್ಲ, ಬಾಂಬ್ ತಯಾರಿಸುವ ತಜ್ಞ ಕೂಡ ಆಗಿದ್ದಾನೆ. ದಿನನಿತ್ಯದ ಮನೆ ವಸ್ತುಗಳಿಂದಲೇ ಶಕ್ತಿಶಾಲಿ ಬಾಂಬನ್ನ ತಯಾರಿಸ್ತಾ ಇದ್ದ. ಸ್ಫೋಟದ ದಿನ ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ನಲ್ಲಿ ಕುಳಿತು ತಾನೇ ಬಾಂಬ್ ಆನ್ ಮಾಡುವ ವ್ಯವಸ್ಥೆಯನ್ನ ಮಾಡಿದ್ದಾನೆ ಅಂತ ತನಿಖಾ ಸಂಸ್ಥೆಗಳು ಪತ್ತೆ ಹಚ್ಚಿವೆ. ಮುಂದುವರೆದು ಈ ಉಗ್ರರ ಜಾಲಕ್ಕೆ ವಿದ್ಯಾವಂತರಾಕೆ ಸೇರ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಸಮಾಜದಲ್ಲಿ ತಮಗೆ ಗೌರವ ಸಿಗ್ತಿಲ್ಲ ಅನ್ನುವಂತಹ ಭಾವ ಇದೆ, ತಮ್ಮ ಸಮುದಾಯಕ್ಕೆ ಅಪಾಯ ಇದೆ ಅನ್ನೋ ತಪ್ಪು ಕಲ್ಪನೆ ಇದೆ, ಮೂಲಭೂತವಾದದ ಪ್ರಭಾವ ಹೆಚ್ಚಾಗಿದೆ, ಹೆಚ್ಚು ಹಣ, ಅಧಿಕಾರ, ಖ್ಯಾತಿ ಪಡೆಯುವ ಲೋಭದಿಂದ ಈ ಉಗ್ರರ ಜಾಲಕ್ಕೆ ಇವರು ಬೆಳೀತಾ ಇದ್ದಾರೆ. ಈ ಕಾರಣಗಳಿಂದ ವಿದ್ಯಾವಂತರು ಕೂಡ ಭಯೋತ್ಪಾದನೆಯಲ್ಲಿ ಇಳಿಯುತ್ತಿರುವುದು ಚಿಂತೆಯನ್ನ ಹುಟ್ಟುಹಾಕಿದೆ. ಹಾಗೆ ನೋಡಿದ್ರೆ ಭಾರತದಲ್ಲಿ ಈ ಪರಿಕಲ್ಪನೆ ಹೊಸದೇನಲ್ಲ. ಇಪ್ಪತ್ತಾರು ಬಾರ್ ಹನ್ನೊಂದು ಮುಂಬೈ ದಾಳಿಯ ಸಂಚುಕೋರ ಡೇವಿಡ್ ಹೆಡ್ಲಿ ವಿದ್ಯಾವಂತ ಉದ್ಯಮಿಯಾಗಿದ್ದ. ಇಂಡಿಯನ್ ಮುಜಾಹಿದ್ದೀನ್ನ ಅಬ್ದುಲ್ ಶುಬಾನ್ ಖುರೇಶಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ವಿದೇಶದಲ್ಲೂ ಒಂಬತ್ತು ಬಾರ್ ಹನ್ನೊಂದು ದಾಳಿಯ ನಾಯಕ ಮೊಹಮ್ಮದ್ ಆಟ ಸ್ನಾತಕೋತ್ತರ ಪದವಿಯನ್ನ ಪಡೆದಂತಹ ವಿದ್ಯಾರ್ಥಿಯಾಗಿದ್ದ.
ಈ ಎಲ್ಲ ಉದಾಹರಣೆಗಳು ಹೇಳೋದು ಏನಪ್ಪಾ ಅಂತಂದ್ರೆ, ಉನ್ನತ ವಿದ್ಯಾವಂತರು ಕೂಡ ಉಗ್ರರ ಕೈಯಲ್ಲಿ ಮಾರಕ ಆಯುಧಗಳಾಗ್ತಾ ಇರೋದು. ದೆಹಲಿಯಲ್ಲಿ ಹಲವು ವರ್ಷಗಳ ನಂತರ ನಡೆದಂತಹ ಈ ದಾಳಿ ದೇಶದಲ್ಲಿ ಭಯೋತ್ಪಾದನೆ ಸಂಪೂರ್ಣವಾಗಿ ನಿಂತಿದೆ ಅನ್ನುವಂತಹ ಕಲ್ಪನೆಯನ್ನ ಪ್ರಶ್ನೆ ಮಾಡುವಂತೆ ಆಗಿದೆ. ಅತ್ಯಂತ ಭದ್ರ ಪ್ರದೇಶದಲ್ಲೇ ಈ ದಾಳಿ ನಡೆದಿರೋದು ಭದ್ರತೆಯ ವೈಫಲ್ಯವಾಗಿಯೇ ಕಾಣ್ತಾ ಇದೆ. ಇನ್ನು ಜನರು ಶಾಂತಿಯಾಗಿ ಭಯವಿಲ್ಲದೆ ಬದುಕೋದು ಅವರ ಹಕ್ಕು. ಈ ಹಕ್ಕನ್ನ ಕಾಪಾಡೋದು ಪ್ರತಿಯೊಂದು ಸರ್ಕಾರ ಹಾಗೂ ಭದ್ರತಾ ಸಂಸ್ಥೆಗಳ ಮೊದಲ ಕರ್ತವ್ಯವಾಗಿದೆ. ಇದನ್ನ ನೆನಪಿಟ್ಕೊಂಡು ಮುಂದೆ ಇಂತಹ ದಾಳಿಗಳು ಆಗದಂತೆ ಎಚ್ಚರವನ್ನ ವಹಿಸಬೇಕಿದೆ. ನಮಸ್ಕಾರ.